ಈ ಲೋಕದಲ್ಲಿ ಪಾರಂಪರ್ಯವಾಗಿ ಬರುವಂತ ಶಾಪಗಳಿವೆ, ಪಾಪದ ನಿಮಿತ್ತ ಬರುವಂತ ಶಾಪಗಳಿವೆ, ಸೈತಾನ್ನಿಂದ ಬರುವಂತ ಈ ರೀತಿಯ ಶಾಪಗಳನ್ನು ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ಮುರಿದು ಹಾಕಿದನು. ಕ್ರಿಸ್ತನಲ್ಲಿ ಇರುವಂತವರ ಮೇಲೆ ಈ ಶಾಪಗಳು ಕಾರ್ಯ ಮಾಡುವುದಕ್ಕೆ ಸಾಧ್ಯವಿಲ್ಲ. ಆದರೆ ಇನ್ನೂ ಕೆಲವೊಂದು ಶಾಪಗಳಿವೆ, ಅವುಗಳು ಮಾರ್ಪಡಬೇಕೆಂದರೆ ನಾವು ಬದಲಾಗಬೇಕು, ನಾವು ದೇವರಿಗೆ ಒಳಗಾಗಬೇಕು. ಅದರಲ್ಲಿ ಒಂದು ವಾಕ್ಯವು ಹೇಳುತ್ತದೆ, ಯೆಹೋವನು ನೇಮಿಸಿದ ಕೆಲಸದಲ್ಲಿ ಆಲಸ್ಯಗಾರನು ಶಾಪಗ್ರಸ್ತನು ಎಂಬುದಾಗಿ. ದೇವರು ನಿಮ್ಮನ್ನು ಒಂದು ಕೆಲಸದಲ್ಲಿ ನೇಮಿಸಿರುವುದಾದರೆ, ಒಂದು ಜವಾಬ್ದಾರಿಯನ್ನ ಕೊಟ್ಟಿರುವುದಾದರೆ, ಅದನ್ನು ನಾಳೆ, ನಾಡಿದ್ದು, ಇನ್ನೊಂದು ಸಮಯಕ್ಕೆ ಎಂಬುದಾಗಿ ತಳ್ಳಿ ಹಾಕಬೇಡಿ. ಅದು ಶಾಪಕ್ಕೆ ಕಾರಣವಾದೀತು. ದೇವರು ಹೇಳಿದ್ದನ್ನು ಶ್ರದ್ಧೆಯಿಂದಲೂ ತೀವ್ರತೆಯಿಂದಲೂ ಮಾಡುವುದಾದರೆ ಅದರ ಪರಿಪೂರ್ಣ ಆಶೀರ್ವಾದಗಳನ್ನು ನೀವು ಕಾಣುತ್ತೀರಾ. ಕರ್ತನು ನಿಮ್ಮಲ್ಲಿ ಸಂತೋಷಪಟ್ಟು ಇನ್ನೂ ಹೆಚ್ಚಿನ ಆಶೀರ್ವಾದಗಳನ್ನು, ಅಭಿವೃದ್ಧಿಯನ್ನು ಉಂಟು ಮಾಡುತ್ತಾನೆ.